Ayodhya Rama janmabhoomi ಯಲ್ಲಿ ರಾಮ ಮಂದಿರ ನಿರ್ಮಾಣ ಆದ ಬಳಿಕ ಮೊದಲ Ramanavami ನಡೀತಾ ಇದೆ. Ayodhya ಯಲ್ಲಿ Ramanavami ಯ ಕಳೆ ಕಟ್ಟಿದೆ. ಇಡೀ Ayodhya ಯನ್ನ ಸಿಂಗಾರಗೊಳಿಸಲಾಗಿದೆ. Ayodhya ಗೆ ಲಕ್ಷಾಂತರ ಭಕ್ತರು ಹರಿದು ಬರ್ತಾ ಇದ್ದಾರೆ. ನಾನೀಗ ರಾಮಪಥ್ನಲ್ಲಿದ್ದೇನೆ. ರಾಮಪಥ್ನಲ್ಲಿ ಇರ್ತಕ್ಕಂತಹ ಶ್ರೀರಾಮ ಕಾರಿಡಾರ್ ಅನ್ನ ನೋಡಬಹುದು. ಇದು ಶ್ರೀರಾಮ ಕಾರಿಡಾರ್ ರಾಮ ಮಂದಿರಕ್ಕೆ ಸಂಪರ್ಕ ಕಲಿಸುವ ಕಲ್ಪಿಸುವಂತಹ ಆ ಒಂದು ಕಾರಿಡಾರ್. ಇಲ್ಲಿ ಎಷ್ಟು ಆ, ಮಂದಿ ಭಕ್ತರು ಬರ್ತಾ ಇದ್ದಾರೆ ಅನ್ನುವಂಥದ್ದನ್ನು ನೋಡ್ಬೋದು. ಲಕ್ಷಾಂತರ ಮಂದಿ ರಾಮ ಭಕ್ತರು Ayodhya ಗೆ ಹರಿದು ಬರ್ತಾ ಇದ್ದಾರೆ. ಆ Ramanavami ಯ ವಿಶೇಷ ದಿನ ಆಗಿರೋದ್ರಿಂದ ಸಾಕಷ್ಟು ಮಂದಿ ಭಕ್ತರು ಹರಿದು ಬರ್ತಾ ಇದ್ದಾರೆ. ಮುಖ್ಯವಾಗಿ ಈಗಾಗಲೇ ಜಿಲ್ಲಾಡಳಿತ ಮಾಹಿತಿ ನೀಡಿರುವಂತೆ ಸುಮಾರು ಹದಿನೇಳು ಲಕ್ಷಕ್ಕೂ ಹೆಚ್ಚು ಭಕ್ತರು ಈಗಾಗಲೇ Ayodhya ಗೆ ಬಂದಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಎಲ್ಲ ಭಕ್ತರಿಗೂ ಸರಾಗವಾಗಿ ದರ್ಶನಕ್ಕೆ ವ್ಯವಸ್ಥೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಕಾರಿಡಾರ್ನಲ್ಲಿ ಅಚ್ಚುಕಟ್ಟಾದಂತಹ ವ್ಯವಸ್ಥೆಯನ್ನ ಮಾಡಲಾಗಿದೆ. ವಿಶೇಷವಾದಂತಹ ದರ್ಶನ ವ್ಯವಸ್ಥೆಯನ್ನು ಕೂಡ ರದ್ದು ಮಾಡಲಾಗಿದೆ. V V I P V I P ಭಕ್ತರು ಯಾರು ಬರ್ತಾರೆ ಅವರಿಗೆ ವಿಶೇಷವಾದಂತಹ ಪಾಸ್ ಕೊಡುವ ವ್ಯವಸ್ಥೆ ಇತ್ತು ಇಲ್ಲಿವರೆಗೆ. ಆದ್ರೆ ರಾಮನವ ನವಮಿಯ
ಡಾಕ್ಟರ್ ಮಾದೇಶ್ ಎರಡು ಎಕರೆಯಲ್ಲಿ ಮೀನು ಕೃಷಿ ಮಾಡಿ ಹನ್ನೆರಡು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ವಿಶೇಷ ದರ್ಶನ ಇರೋದ್ರಿಂದ ಆ ವಿಶೇಷ ದರ್ಶನಕ್ಕೆ ಅವಕಾಶವನ್ನ ರದ್ದು ಮಾಡಲಾಗಿದೆ. ಯಾಕಂತಂದ್ರೆ ಆ ವಿಶೇಷವಾಗಿ ದರ್ಶನಕ್ಕೆ ಅವಕಾಶವನ್ನು ಕೊಟ್ಟರೆ ಸಾಮಾನ್ಯ ಸಾಮಾನ್ಯವಾಗಿ ಬರ್ತಕ್ಕಂಥ ಭಕ್ತರಿಗೆ ಅನಾನುಕೂಲ ಆಗುತ್ತೆ ಅನ್ನುವಂಥ ದೃಷ್ಟಿಯಿಂದ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಮುಖ್ಯವಾಗಿ ಆ, ನಾಳೆ ಮಧ್ಯಾಹ್ನ ಹನ್ನೆರಡು ಹದಿನಾರಕ್ಕೆ ಸೂರ್ಯ ರಶ್ಮಿ ಆ ಬಾಲರಾಮನ ಆ ಮೂರ್ತಿಗೆ ಸ್ಪರ್ಶ ಆಗುತ್ತೆ, ಹಣೆಗೆ ಆ ಸೂರ್ಯ ರಶ್ಮಿಯ ಸ್ಪರ್ಶ ಆಗುತ್ತೆ. ಇದನ್ನ ವಿಶೇಷವಾಗಿ ನಿರ್ಮಾಣ ಮಾಡಿರ್ತಕ್ಕಂತಹ ಮಂದಿರದ ವಿಶೇಷವಾದಂತಹ ತಂತ್ರಜ್ಞಾನವನ್ನ ಬಳಸಿ ನಿರ್ಮಾಣ ಮಾಡಿರೋದ್ರಿಂದ ಆ Ramanavami ಯ ದಿನದಂದು ಆ ಮಧ್ಯಾಹ್ನ ಸರಿಯಾಗಿ ಹನ್ನೆರಡು ಹದಿನಾರಕ್ಕೆ ಐದು ನಿಮಿಷಗಳ ಕಾಲ ಸೂರ್ಯ ರಶ್ಮಿ ಆ ಬಾಲರಾಮನ ಸ್ಪರ್ಶವನ್ನ ಮಾಡುತ್ತೆ. ಈ ಒಂದು ವಿಶೇಷ ಗಳಿಗೆಗೆ ಸಾಕ್ಷಿಯಾಗ್ಲಿಕ್ಕೆ ಭಕ್ತರು ಕಾತುರದಿಂದ ಕಾಯ್ತಾ ಇದ್ದಾರೆ. ಇನ್ನೂ ಮುಖ್ಯವಾಗಿ ಆ ಕನ್ನಡಿಗರು ಬಂದಿದ್ದಾರೆ, ಬೇ ಕನ್ನಡಿಗರು ಕೂಡ ಬಂದಿದ್ದಾರೆ. ಸರ್, ನೀವು ಎಲ್ಲಿಂದ ಬಂದಿದ್ದೀರಿ ಸರ್?
ನಾವು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿದ್ದೀವಿ. ಶ್ರೀರಾಮನವಮಿ ಮುಂಚಿನ ದಿನ ನಾವು ದರ್ಶನ ಮಾಡಿದ್ದು ತುಂಬ ಸಂತೋಷ ಆಯಿತು, ತುಂಬ ಸಂತೋಷ ಆಯಿತು. ಮತ್ತು ಎಲ್ಲ ವ್ಯವಸ್ಥೆನೂ ಸರಾಗವಾಗಿ ಮಾಡಿದ್ದಾರೆ. ಮತ್ತು ವಯಸ್ಸಾದವರು ಸಹ ದರ್ಶನ ಮಾಡ್ಬೋದು. ಲಕ್ಷಾಂತರ ಜನ ದರ್ಶನ ಮಾಡ್ತಾ ಇದ್ದಾರೆ. ನಮಗೂ ಸಂತೋಷ ಆಯಿತು. ಶ್ರೀ ಜೈ ಶ್ರೀರಾಮ್.
ಈ ಒಂದು Ramanavami ಸಂದರ್ಭದಲ್ಲಿ ನೀವು Ayodhya ಗೆ ಬಂದಿದ್ದೀರಿ. ಇಂಥ ಸಂದರ್ಭದಲ್ಲೇ ಆ ಶ್ರೀರಾಮ ದರ್ಶನವನ್ನ ಪಡೆದಿದ್ದೀರಿ, ಹೇಗೆ ಅನಿಸ್ತಾ ಇದೆ?
ತುಂಬ ಸಂತೋಷ ಅನ್ನಿಸ್ತಾ ಇದೆ. ಶ್ರೀರಾಮನ ದರ್ಶನ ಪಡೆದಿರೋದು ನಮ್ಮ ಪುಣ್ಯ, ಬಾಲಿನ ಪುಣ್ಯ ಅಂತ ತಿಳ್ಕೊಳ್ತಾ ಇದೀವಿ. ನಾವು ಮೂರು ಗೆಳೆಯರು ಎಲೆಕ್ಟ್ರಾನಿಕ್ಸ್ ಇಂದ ಬಂದಿದ್ದೀವಿ. ಈ ರಾಮನ ದರ್ಶನ ಪಡೆದಿರೋದು ನಮಗೆ ತುಂಬ ಸಂತೋಷ ಆಗ್ತಾ ಇದೆ.
ನೀವು ನೀವೆಲ್ಲಿಂದ ಬಂದಿದ್ದೀರಿ ಸರ್? ನೀವು ಹೇಗೆ ಅನಿಸ್ತಾ ಇದೆ ಈ ಸಂದರ್ಭದಲ್ಲಿ ನೀವು?
ನಾನು ಎಲೆಕ್ಟ್ರಾನಿಕ್ಸ್ ಬಂದೀನಿ ಸರ್. ತುಂಬ ಖುಷಿ ಆಗ್ತಿದೆ ಸರ್.
ನೀವೆಲ್ಲಿಂದ?
ನಾವು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬೆಂಗಳೂರು. ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ಇಲ್ಲಿ ಒಳ್ಳೆ ವ್ಯವಸ್ಥೆ ಇದೆ ದೇವಸ್ಥಾನ ದರ್ಶನ ಮಾಡೋಕ್ಕೆ.
ಗಂಗೆ ಸ್ನಾನ,
ಮೊದಲು ಗಂಗೆ ಸ್ನಾನ, ಹನುಮಾನ್ ದರ್ಶನ, ಅಲ್ಲಿಂದ ಸೀದಾ ರಾಮರ ದರ್ಶನ ಮಾಡಿದ್ವಿ.
ರಾಮರ ದರ್ಶನ
ತುಂಬ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಸರ್.
ಹೆಚ್ಚು ಜನ ಇದ್ದಾರೆ, ದರ್ಶನ ಮಾಡ್ಲಿಕ್ಕೆ ಕಷ್ಟ ಅಂತ ಏನಾರು ಅನಿಸ್ತಾ?
ತುಂಬ ಸುಲಭವಾಗಿದೆ.
ಇಲ್ಲ, ಹತ್ತು ಜನ ಜಾಸ್ತಿ ಇದ್ದಾರೆ. ಒಂದು ಹತ್ತು ಲೈನಲ್ಲಿ ಕ್ಯೂ ಮಾಡಿಬಿಟ್ಟಿದ್ದಾರೆ. ಆ ಲೈನಲ್ಲಿ ಎಲ್ಲರೂ ಜನ ಸರಾಗವಾಗಿ ಹೋಗ್ತಾ ಇದ್ದಾರೆ. ಒಳಗಡೆ ದರ್ಶನ ಸರಾಗವಾಗಿ ಆಚೆ ಬರ್ತಾ ಇದ್ದಾರೆ ಸರ್.
ಮತ್ತೆ ಸರಾಗಿ ಹೋಗಿ ಬರ್ತಾ ಇದೆ. ಮತ್ತೆ ಲಗೇಜ್ ಇಡಲಿಕ್ಕೆ ಮತ್ತೆ ಮೊಬೈಲ್ ಇಡಲಿಕ್ಕೆ ಎಲ್ಲದಕ್ಕೂ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಯಾವುದಕ್ಕೂ ಸಹ ದುಡ್ಡು ತಗೊಳ್ಳೋದಿಲ್ಲ. ಎಂಟ್ರಿನೂ ಸರಾಗವಾಗಿದೆ ಮತ್ತು ಎಕ್ಸಿಟು ಸರಾಗವಾಗಿದೆ. ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ.
ಕನ್ನಡಿಗ ಭಕ್ತರು ಕೂಡ ಹೇಳ್ತಾ ಇದ್ದಾರೆ, ಇಲ್ಲಿ ಮುಖ್ಯವಾಗಿ Ramanavami ಯ ಸಂದರ್ಭ ಆದ್ರೂ ಕೂಡ ಅತ್ಯಂತ ಚೆನ್ನಾಗಿ ಅಚ್ಚುಕಟ್ಟಾದಂಥ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಹೆಚ್ಚಿನ ಭಕ್ತರು ಬರ್ತಿದ್ರು ಕೂಡ ಆ ಸರಾಗವಾಗಿ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಲಾಗ್ತಿದೆ, ಯಾವುದೇ ಸಮಸ್ಯೆ ಇಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, ಟಿವಿ ನೈನ್.